Ticket to the finale ಯಾರಿಗೆ ಸಿಗುತ್ತೆ? ಇನ್ನೇನು ಸೆಮಿಫೈನಲ್ ರೌಂಡ್ ಕೂಡ ಸ್ಟಾರ್ಟ್ ಆಗುತ್ತೆ. ಮತ್ತೆ ಫಿನಾಲೆ ದಿವಸ ಯಾವತ್ತು ಅಂದ್ರೆ ಮೇ ಕೊನೆಯ ವಾರದಲ್ಲಿ ಇಪ್ಪತ್ತ್ ಮೂರು ಅಥವಾ ಇಪ್ಪತ್ನಾಲ್ಕು ಬರುತ್ತೆ ಫಿನಾಲೆ. ಸೊ ಏನ್ ಆಗುತ್ತೆ, ಯಾರು ವಿಜೇತರಾಗ್ತಾರೆ, ಬಹಳಷ್ಟು ಕುತೂಹಲವಿದೆ, ತುಂಬಾ ಎಕ್ಸ್ಪೆಕ್ಟೇಷನ್ ಇರುವಂತದ್ದು. ಎಲ್ಲರೂ ಕೂಡ ಚೆನ್ನಾಗಿ ಆಡ್ತಾ ಇದ್ದಾರೆ. ಅದರಲ್ಲಿ ಬಾಳು ಬೆಳಗುಂದಿ ಅಥವಾ ದ್ಯಾಮೇಶ, ಸೊ ಇವರು ಟಾಪ್ ಫೋರ್ ಒಳಗಡೆ ಬರುವಂತ ಚಾನ್ಸಸ್ ಖಂಡಿತವಾಗಿಯೂ ಕೂಡ ಇದೆ. ಸೊ ನೋಡ್ಬೇಕು. Malashri ಬೆಳಗುಂದಿ ಅವರು ತುಂಬಾನೇ ಸಪೋರ್ಟ್ ಅನ್ನ ಮಾಡ್ತಾರೆ ಪತಿಗೆ, ಎಲ್ಲರಿಗೂ ಕೂಡ ಸಪೋರ್ಟ್ ಮಾಡೋದು, ಮುಖ್ಯವಾಗಿ ಪತಿ ಬೇರೆ ಅಲ್ಲ. ಸೊ ಹಾಗಾಗಿ ಎಲ್ಲರೂ ಕೂಡ ತಪ್ಪದೆ ನೋಡಿ ಕಾರ್ಯಕ್ರಮವನ್ನ. ನನ್ನ ಒಂದು ಪತಿ ಗೆಲ್ಬೇಕು ಅಂತ ಅವರಿಗೆ ಒಂದು ಬಹುದೊಡ್ಡ ಆಸೆ ಇದೆ. ನಿಜಕ್ಕೂ ಕೂಡ Malashri ಅವರ ಆಸೆ ನೆರವೇರುತ್ತೆ. ಮತ್ತೆ ಉತ್ತರ ಕರ್ನಾಟಕ ಭಾಗದಲ್ಲಿ ಸಿಕ್ಕಾಪಟ್ಟೆ ಫ್ಯಾನ್ ಫಾಲೋವಿಂಗ್ ಕ್ರೇಜ್ Balu Belagundi ಅವರಿಗೆ. ಎಲ್ಲರೂ ಕೂಡ ಅಷ್ಟೇನೆ ಲೈಕ್ ಮಾಡ್ತಾ ಇದ್ದಾರೆ. ಅವರ ಪ್ರತಿದಿನ ಅಂದ್ರೆ ವಾರ ಶೋ ಬರುತ್ತಲ್ಲ, ಮಿಸ್ ಮಾಡುದು ಎಲ್ಲರೂ ಕೂಡ ನೋಡೋಕೆನೆ ಕುಳಿತು ಬಿಡ್ತಾರೆ. ಸೊ ಅಷ್ಟು ಚೆನ್ನಾಗಿ ಪರ್ಫಾರ್ಮೆನ್ಸ್ ಅನ್ನು ಕೂಡ ನೀಡ್ತಾರೆ, ಮನೋರಂಜನೆ ನೀಡುವಲ್ಲಿ ಯಶಸ್ವಿ ಆಗ್ತಾ ಇದ್ದಾರೆ ಅಂತ ಹೇಳ್ಬೋದು. ಜಾನಪದ ಕಿಂಗ್ ಹುಲಿ ಅಂತಾನೆ ಹೇಳ್ಬೋದು ಬಾಳು ಬೆಳಗುಂದಿ. ನಿಜಕ್ಕೂ ಕೂಡ ಸರಿಗಮಪದಲ್ಲಿ ಗೆಲ್ತಾರ, ಯಾವ ರೀತಿ ಜನರ ಪ್ರೀತಿ ಸಿಗುತ್ತೆ ಎಲ್ಲವನ್ನೂ ಕೂಡ ಕಾದು ನೋಡ್ಬೇಕಿದೆ. ಇಷ್ಟು ವರ್ಷಗಳ ಕಾಲ ಉತ್ತರ ಕರ್ನಾಟಕ ಭಾಗದಲ್ಲಿ ತುಂಬಾ ಪ್ರೀತಿಯನ್ನ ಗಳಿಸ್ಕೊಂಡ್ರು. ಈಗ ಈ ಕಡೆ ಬೆಂಗಳೂರು ಭಾಗ, ಮೈಸೂರು ಭಾಗದಲ್ಲಿ ಇನ್ನಷ್ಟು ಹೆಚ್ಚು ಪ್ರೀತಿಯನ್ನ ಕೂಡ ಗಳಿಸ್ಕೊಳ್ಳೋಕೆ ಯಶಸ್ವಿ ಆಗ್ತಾ ಇದ್ದಾರೆ, ಪ್ರಯತ್ನವನ್ನು ಕೂಡ ಪಡ್ತಾ ಇದ್ದಾರೆ. Malashri ಅವರು ಕೂಡ ಬಹಳಷ್ಟು ಮೆಚ್ಚುಗೆಯನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಗೆಲ್ಲಬೇಕು ಎಂಬ ಒಂದು ಆಸೆಯನ್ನು ಕೂಡ ಇಟ್ಕೊಂಡಿದ್ದಾರೆ.